ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಒಕ್ಕೂಟ ನಂಜನಗೂಡು ತಾಲೂಕು ಘಟಕ ಹಾಗೂ ಸಮಸ್ತ ವೀರಶೈವ ಲಿಂಗಾಯತ ಬಸವ ಸೇವಾ ಒಕ್ಕೂಟಗಳ ಸಹಯೋಗದೊಂದಿಗೆ ದಿನಾಂಕ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಧವಾರದಂದು ಹುಲ್ಲಹಳ್ಳಿ ರಸ್ತೆ ಬಳಿ ಇರುವ ಜೆಎಸ್ಎಸ್ ಮಂಗಳ ಮಂಟಪದಲ್ಲಿ ವಿಶ್ವಗುರು ಬಸವೇಶ್ವರರ ಜಯಂತಿ ಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮವನ್ನು ಮೆರವಣಿಗೆಯ ಮೂಲಕ ಬೆಳಗ್ಗೆ ಎಂಟು ಗಂಟೆಗೆ ಶ್ರೀ ಶಿವಪಾದ ಸ್ವಾಮಿ ಬಸವನ ಗದ್ದಿಗೆ ಗೌರಿಘಟ್ಟದ ಬೀದಿಯಿಂದ ಆರಂಭಗೊಂಡು ಮಂಗಳ ಮಂಟಪ ಧಾರ್ಮಿಕ ಕಾರ್ಯಕ್ರಮಗಳು ಒಂದು ಗಂಟೆಗೆ ನೆರವೇರಲಿದ್ದು, ಬಸವ ಜಯಂತಿಯ ಬಸವ ಧರ್ಮದ ಜ್ಯೋತಿ ನಾವಾಗಿ ಸಾಗೋಣ, ಶರಣು ಶರಣು ಬನ್ನಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ.
ನಂಜನಗೂಡು ತಾಲೂಕಿನ ಸಮಾಜ ಬಾಂಧವರು ವಿಶೇಷ ಬಸವ ಜಯಂತಿ ಕಾರ್ಯಕ್ರಮ ಅದ್ಧೂರಿಯಾಗಿ ಹನ್ನೆರಡನೇ ತಾರೀಕು ಆಚರಿಸ್ತಾ ಇದ್ದಾರೆ. ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಸುತ್ತೂರು ಜಗದ್ಗುರುಗಳು ಮತ್ತು ಸಿದ್ಧಗಂಗೆ ಶ್ರೀಗಳು ಎಲ್ಲ ದಯಮಾಡಿಸ್ತಾ ಇದ್ದಾರೆ. ತುಂಬ ಎಲ್ಲ ಭಕ್ತಾದಿಗಳು ತುಂಬ ಹುಮ್ಮಸ್ಸಿನಿಂದ ಬಸವ ಜಯಂತಿ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಇನ್ನೂ ಜನ ಭಕ್ತಾದಿಗಳು ಚೆನ್ನಾಗಿ ಅದನ್ನು ರೂಢಿಸ್ಕೊಂಡು ತಾವೆಲ್ಲ ಬಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮ ನೆರೆಸ್ಬ ನೆರವೇರಿಸ್ಕೊಡ್ಬೇಕು ಅಂತೇಳಿ ಒಂದೆರಡು ಮಾತು.
ತಾಲೂಕಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಜೂನ್ ಹನ್ನೆರಡರಂದು ನಡೆಯುವ ಬಸವ ಜಯಂತಿಯನ್ನು ಪೂಜ್ಯ ನಮ್ಮ ಗೌರವಾಧ್ಯಕ್ಷರು ಮಲ್ಲನಮೂಲ ಶ್ರೀಗಳವರ ಒಂದು ನೇತೃತ್ವದಲ್ಲಿ ಹಾಗೂ ಸುತ್ತೂರು ಶ್ರೀಗಳು, ಸಿದ್ಧಗಂಗಾ ಶ್ರೀಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಂಜನಗೂಡಿನಲ್ಲಿ ಈ ಬಾರಿ ಹನ್ನೆರಡು ಜೂನ್ ಹನ್ನೆರಡರಂದು ಭಾಳ ಅದ್ ಅದ್ಧೂರಿಯಾಗಿ ಬಸವ ಜಯಂತಿಯನ್ನು ಆಚರಿಸಬೇಕು ಅಂತೇಳಿ ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾ ಹಾಗೂ ವಿವಿಧ ಸಂಘ ಸಂಸ್ಥೆಗಳು ತೀರ್ಮಾನಿಸಲಾಗಿದೆ ತೀರ್ಮಾನಿಸಲಾಗಿದೆ. ಅದೇ ರೀತಿ ನಾವು ಇವತ್ತು ಈ ಒಂದು ಚಾಲನಾ ರಥವನ್ನು ಶ್ರೀ ಶ್ರೀ ಮಲ್ಲನಮೂಲ ಶ್ರೀಗಳವರ ಮುಖಾಂತರ ಚಾಲನೆಯನ್ನು ಕೊಟ್ಟಿದ್ದು, ಸಮಸ್ತ ನಂಜನಗೂಡು ಕ್ಷೇತ್ರದ ಎಲ್ಲ ವೀರಶೈವ ಲಿಂಗಾಯತ ಬಾಂಧವರು ಅತ್ಯಧಿಕ ಸಂಖ್ಯೆಯಿಂದ ಬಂದು ಈ ಬಸವ ಜಯಂತಿಯನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಅವರನ್ನು ನಾನು ವಿನಂತಿಸಿಕೊಳ್ಳುತ್ತೇನೆ.
ನಿಮ್ಮ ಹೆಸರು?
ಹ್ಮ್?
ಎಷ್ಟು ಸಾವಿರ ಜನ ಸೇರ್ಬೋದು ಅದು?
ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತಾರು ಗೆಯಿಂದ ರಾಷ್ಟ್ರಪತಿ ರಸ್ತೆ ರಾಷ್ಟ್ರಪತಿ ರಸ್ತೆ ಮೂಲಕ ಮ ಜಯಶ್ರೀ ಮಂಗಳವನ್ನು ಮಂಗಳ ಮಂಟಪವನ್ನು ತಲುಪುತ್ತೆ. ವಿವಿಧ ಕಲಾ ತಂಡಗಳು ಮತ್ತು ವೀರಗಾಸೆಗಳು ಮತ್ತು ನಂದಿ ಕಂಬಗಳ ಒಂದು ಒಂದು ದಿವ್ಯ ಒಂದು ವಿಜೃ ಸಾಂಸ್ಕೃತಿಕ ಒಂದು ಇದನ್ನು ಭಿನ್ನ ಭಿನ್ನ ಭಿನ್ನಿಸಲಾಗುತ್ತೆ.
ಇದು ತುಂಬಾ ಅನ್ಯಾಯ. ಹಲೋ, ಎರಡು ಸಾವಿರದ ಇಪ್ಪತ್ತ ನಾಲ್ಕನೆಯ ಅದ್ದೂರಿಯಾದ ಬಸವ ಜಯಂತಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಹನ್ನೆರಡನೇ ತಾರೀಕು.